ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಇವಾಗ ಹೋಗ್ತಾ ಇರೋದು ಒಂದು ಜ್ಯುವೆಲರಿ ಶಾಪ್ಗೆ. ಅಂದರೆ ನಾವು ಸಿಲ್ವರಲ್ಲಿ ಒಂದು ದೀ ದೀಪಲೆ ಕಂಬ ಥರ ದೀಪಗಳು ತೊಗೋಬೇಕಾಗಿತ್ತು, ಬೆಳ್ಳಿದು ಸಿಲ್ವರ್ದು ನಾವು ದೀಪಗಳು ತೊಗೋಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಇಲ್ಲಿ ಧನಲಕ್ಷ್ಮಿ ಗೋಲ್ಡ್ ಜ್ಯುವೆಲರಿಗೆ ಬಂದ್ವಿ. ಇಲ್ಲಿ ನಾವು ಪ್ರತಿ ಸರಿನೂ ಇಲ್ಲೇ ಬರೋದು, ನಮ್ಗೆ ಮನೆಗೂ ಹತ್ರ ಇದೆ ಅಂತ ಹೇಳಿ ನಾವು ಏನಾದರೂ ಒಂದು ಜ್ಯುವೆಲರಿ ತೊಗೋಬೇಕು ಅಂದರೆ ಇಲ್ಲಿಗೆ ಬರೋದು. ಅಂದರೆ ನಾವಿವಾಗ ತೊಗೋಬೇಕಾಗಿದ್ದಿದ್ದು ದೀಪಾಲೆ ಕಂಬ. ಮದುವೆ ಇತ್ತು, ಮದುವೆಗೆ ನಾವು ಗಿಫ್ಟ್ ಕೊಡೋದಕ್ಕೋಸ್ಕರ ಅಣ್ಣ ಫಸ್ಟೇ ಹೋಗಿ ತೊಗೊಬಂದ್ಬಿಡಿ, ಸಂಡೇ ಒಂದು ಮದುವೆ ಇತ್ತು ಅಣ್ಣನ ಫ್ರೆಂಡ್ ಅವ್ರದ್ದು, ಅದಕ್ಕೋಸ್ಕರ ಹೋಗಿ ತೊಗೊಬಂದ್ಬಿಡಿ ಅಂತ ಫಸ್ಟೇ ಹೇಳಿದರು. ಅದಕ್ಕೆ ಹೇಗೂ ಫ್ರೀ ಇದ್ದೀವಲ್ಲ, ಇವತ್ತೇ ಹೋಗಿ ತೊಗೊಬರೋಣ, ಇನ್ನು ಮತ್ತೆ ಇನ್ನು ಹೋಗ್ಬೇಕಾದ್ರೆಲ್ಲ ನಾವು ಹೋಗಿ ತೊಗೊಂಡೆಲ್ಲ ಬರೋದಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಬಂದಿದ್ದು ಇಲ್ಲಿ ಜ್ಯುವೆಲರಿ ಶಾಪ್ಗೆ. ನಾವು ಹೋಗೋಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ರು. ಅಲ್ಲಿ ಪೂಜೆ ಎಲ್ಲ ಮುಗ್ದಿದ್ದಾದ್ಮೇಲೆ ನಾವು ನೋಡೋಣ ಅಂತ ಅಂದ್ಬಿಟ್ಟು ಕೂತಿದ್ವಿ. ನಾವು ಯಾವ ಇಲ್ಲಂತೂ ತುಂಬಾ ಚೆನ್ನಾಗಿದೆ ಒಡವೆಗಳು. ನಾನು ಅದನ್ನು ಅದೊಂದು ದಿವಸ ಬೇರೆ ದಿನ ನಾನು ಆ ವಿಡಿಯೋ ಮಾಡ್ತೀನಿ. ನಾನಿವಾಗ ಬಂದಿರೋದು ಬರೀ ದೀಪ ಆಗಲಿ, ಇಲ್ಲ ಅಂತಂದರೆ ಕುಂಕುಮ ಬಣ್ಣಿ ಆಗಲಿ, ಈ ಥರ ಏನಾದರೂ ನೋಡೋಣ ಅಂತಂದ್ಬಿಟ್ಟು ಬಂದ್ವಿ. ಏನು ಸಿಲ್ವರ್ ತೊಗೊಳೋದಕ್ಕೂ ಇವಾಗ ತುಂಬಾ ರೇಟ್ ಆಗೋಗಿದೆ, ಒಂದು ಲಕ್ಷದ ಹತ್ತತ್ರ ಆಗೋಗ್ಬಿಟ್ಟಿದೆ ಒಂದು ಕೆ ಜಿ ಬೆಳ್ಳಿ ಬಂದು. ಇನ್ನು ಚಿನ್ನ ಅಂತೂ ಮಾತಾಡ್ಸೋಕ್ಕೆ ಆಗಲ್ಲ. ನಾವು ಹೋಗಿದ್ದ ದಿವಸ ಎಂಟು ಸಾವಿರದ ನೂರು ರೂಪಾಯಿ ಇತ್ತು ಚಿನ್ನನೂ, ಮತ್ತು ಬೆಳ್ಳಿನೂ ಒಂದು ಲಕ್ಷದ ಹತ್ತು ಲಕ್ಷನೇ ಇತ್ತು, ಒಂದು ಲಕ್ಷದ ಹತ್ತತ್ರ ಏನಿಲ್ಲ, ಕರೆಕ್ಟಾಗಿ ಒಂದು ಲಕ್ಷ ರೂಪಾಯಿ ಇತ್ತು. ನಾವು ಅದ್ರಲ್ಲಿ ನೋಡೋಣ ಎಸ್ ಯಾವುದಾದ್ರೂ ಒಂದು ಚೆನ್ನಾಗಿರೋ ದೀಪನೇ ತೊಗೊಳ್ಳೋಣ ಅಂತಂದ್ಬಿಟ್ಟು ಫಸ್ಟು ಕುಂಕುಮ ಭರಣಿ ನೋಡಿದ್ವಿ. ಆಮೇಲೆ ಕುಂಕುಮ ಭರಣಿ ಬೇಡ, ದೀಪಲೆ ಕಂಬನೇ ತೊಗೊಂಬಿಡೋಣ, ತುಂಬ ಬೇಕಾಗಿದ್ದವರು, ಅದಕ್ಕೋಸ್ಕರ ದೀಪಲೆ ಕಂಬನೇ ತೊಗೊಳ್ಳೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ವಿ. ಏನು ಯಾವುದು ಕೇಳಿದ್ರು ಒಂದು ಮುನ್ನೂರು ಗ್ರಾಮ್ ನಾನ್ನೂರು ಗ್ರಾಮ್ ಬೆಳ್ಳಿದ್ದು ದೀಪ ನೋಡಿದ್ರು ನಲ್ವತ್ತು ಸಾವಿರ, ನಲ್ವತ್ತೈದು ಸಾವಿರ, ಐವತ್ತು ಸಾವಿರ ಹೀಗೆ ಹೇಳ್ತಾಯಿದ್ರು. ನಾನು ನೋಡಿ ಅಂದರೆ ತುಂಬಾ ಚೆನ್ನಾಗಿತ್ತು ಡಿಸೈನ್ ಎಲ್ಲ. ಅದರಲ್ಲಿ ಒಂದು ಗರುಡ ಇದ್ದಿದ್ದಂತೂ ತುಂಬಾ ಚ ಇಷ್ಟ ಆಯಿತು ಅದು ದೀಪಲೆ ಕಂಬ. ಅದನ್ನು ನೋಡೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ವಿ. ಆಮೇಲೆ ಅಣ್ಣನ ಕೇಳಿದ್ವಿ, ಸರಿ ಯಾವ್ದು ಚೆನ್ನಾಗಿದೆಯೋ ಅದನ್ನು ನೋಡ್ಬಿಟ್ಟು ತೊಗೊಳ್ಳಿ ಅಂತ ಹೇಳಿದ್ರು. ಆಮೇಲೆ ನೋಡ್ತಾ ಇದ್ವಿ, ತುಂಬ ಚೆನ್ನಾಗಿತ್ತು. ಒಂದು ಎರಡು ಮೂರು ದೀಪಗಳಲ್ಲಿ ನೋಡಿದ್ವಿ. ಫಸ್ಟ್ ಅಮೌಂಟ್ ಕೊಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಬೇಡ, ದೀಪನೇ ಕೊಟ್ಬಿಡೋಣ. ನಾವು ಆಲ್ಮೋಸ್ಟ್ ಯಾರಿಗೆ ಕೊಟ್ರು ಬೆಳ್ಳಿದ್ರಲ್ಲಿ ಕುಂಕುಮಣಿ ಇಲ್ಲ ದೀಪ ಇಲ್ಲ ಗಣಪ ಇದನ್ನೇ ಕೊಡ್ತಾ ಕೊಡೋದು. ಗಿಫ್ಟ್ ಕೊಟ್ಟರೆ ಗೃಹ ಪ್ರವೇಶ, ಮದುವೆ ಈ ಥರ ಏನಾದರೂ ಕೊಟ್ಟರೆ ಇದು ಕೊಡೋದು. ತುಂಬ ಹತ್ರದವರು ಅಂತ ಅಂದ್ಕೊಂಡ್ರೆ ಓಲೆ ಇಲ್ಲ ರಿಂಗು ಗೋಲ್ಡಲ್ಲಿ ಈ ಥರ ಕೊಡ್ತೀವಿ. ಅದಕ್ಕೆ ನಾವು ಇವಾಗ ಫಸ್ಟು ದೀಪಗಳೇ ನೋಡೋಣ, ದೀಪ ಕೊಟ್ಬಿಡೋಣ. ಕುಂಕುಮಣಿ ಅಂತೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದೇ ಇರುತ್ತಲ್ಲ, ಅಷ್ಟು ದೊಡ್ಡದು ಕುಂಕುಮಣಿ ಏನು ಇರಲ್ವಲ್ಲ, ದೀಪಲೆ ಕಂಬನೇ ಕೊಟ್ಬಿಡೋಣ ಅಂತಂದ್ಬಿಟ್ಟು ನೋಡ್ತಾಯಿದ್ವಿ. ಏನು ರೇಟಪ್ಪ, ಮೂವತ್ತೈದು ನಲ್ವತ್ತು ಸಾವಿರ ಹೇಳ್ತಾರೆ, ಮುನ್ನೂ ಮುನ್ನೂರೈವತ್ತು ನಾನ್ನೂರು ಗ್ರಾಮ್ಗೆ ಐವತ್ತು ಸಾವಿರ ಅರವತ್ತು ಸಾವಿರ ಈ ಥರ ಹೇಳ್ತಾಯಿದ್ರು. ನಾವು ಅದನ್ನು ನೋಡಿಬಿಟ್ಟು ಒಂದು ಅರ್ಧ ಕೆ ಜಿದು ಫಸ್ಟು ನೋಡಿದ್ವಿ. ಅದ್ರಲ್ಲಿ ನೋಡ್ಬಿಟ್ಟು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಅಣ್ಣ ಯಾವುದಾಗುತ್ತೋ ಅದು ತೊಗೊಳ್ರಿ, ಯಾವ್ದು ಚೆನ್ನಾಗಿದೆಯೋ ಅದನ್ನ ನೋಡ್ಬಿಟ್ಟು ತೊಗೊಳ್ರಿ ಅಂತ ಅಣ್ಣನೂ ಹೇಳಿದ್ರು. ಫೋನ್ ಮಾಡಿಬಿಟ್ಟು ಕೇಳಿದ್ವಿ. ಅದರಲ್ಲಿ ಒಂದೆರಡು ಅದು ಯಾಕೋ ತುಂಬ ಡಿಸೈನ್ ಜಾಸ್ತಿ ಇತ್ತು, ಅದನ್ನು ವಾಶ್ ಮಾಡೋಕ್ಕೋಗಲ್ಲ. ಅದಕ್ಕೆ ನಮ್ಮ ನಾವೇ ನೋಡಿದಾಗ ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತೀರಿ, ವಾಶ್ ಮಾಡೋಕ್ಕೆ ಬೇಡ, ಅದು ಜಾಸ್ತಿ ಡಿಸೈನ್ ಇದೆ, ಆದಷ್ಟು ಪ್ಲೈನಲ್ಲೇ ನೋಡೋಣ ಅಂತ ಅದಕ್ಕೆ ಅಂದರು. ಸರಿ, ಯಾವುದಾಗುತ್ತೋ ಅದನ್ನು ನೋಡು, ಅದೆಷ್ಟಾಗುತ್ತೋ ಅಂದ್ರೆ ನಾನು ಜಾಸ್ತಿ ಹೋದರೆ ಜ್ಯುವೆಲ ಫಸ್ಟು ನಮ್ಮ ಮನೇಲಿ ಇತ್ತಲ್ಲ ಈ ಥರ ದೀಪ ನೋಡಿದೆ, ಇದು ತುಂಬ ಚೆನ್ನಾಗಿತ್ತು. ನಂಗೆ ಆ ದೀಪ ಮೇಲೆ ತುಂಬ ಇಷ್ಟ. ಅಂದರೆ ಗಲೀಜೇನು ಕೂತ್ಕೊಳ್ಳಲ್ಲ, ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಇದು ನೋಡಿದ್ವಿ, ಇದು ಹೊಸ ಡಿಸೈನ್, ಇದು ಒಂಥರ ಚೆನ್ನಾಗಿತ್ತು. ತೂಕ ಇತ್ತು, ಒಂದು ಮುನ್ನೂರು ಗ್ರಾಮ್ ಮುನ್ನೂರೈವತ್ತು ಗ್ರಾಮ್ ಇತ್ತು. ಅದರಲ್ಲಿ ನೋಡಿದ್ವಿ. ಅದಾದಮೇಲೆ ಇನ್ನೂ ಒಂದೆರಡು ಡಿಸೈನ್ ನೋಡೋಣ ಅಂದ್ಬಿಟ್ಟು ನೋಡ್ತಾಯಿದ್ವಿ. ನಾನು ಅಷ್ಟರಲ್ಲಿ ನಾನು ಜಾಸ್ತಿ ಮುಗ್ಬಟ್ಟು, ನಾನು ಹೋಗಿದಾಗ ನಂಗೆ ಮುಗ್ಬಟ್ಟು ಅಂದರೆ ತುಂಬಾ ಇಷ್ಟ. ಯಾವ್ದಾದ್ರು ಹೊಸ ಡಿಸೈನ್ ಬಂದಿದೆಯಾ ಅಂತ ನೋಡ್ತಾ ಇದ್ದೆ, ಯಾವುದು ಅಷ್ಟು ಚೆನ್ನಾಗಿರಲಿಲ್ಲ. ಎಲ್ಲ ತೊಗೊಂಡಿದ್ವಿ. ಭಾವನಮ್ಮ ಏನೋ ಇದ್ದಕ್ಕಿದ್ದಂಗೆ ಒಂದು ನಾಗಪ್ಪನ ಕೇಳಿತ್ತು, ಮನೆಯಲ್ಲಿ ಒಂದು ಬೆಳ್ಳಿ ನಾಗಪ್ಪನ ತಂದುಕೊಡಿ ಅಂತ ಹೇಳಿತ್ತು. ನಾ ಹಾಗೆ ಒಂದು ನಾಗಪ್ಪನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಒಂದು ಬೆಳ್ಳಿದ್ರಲ್ಲಿ ಒಂದು ನಾಗಪ್ಪ ಮತ್ತು ಅದಕ್ಕೊಂದು ಬಟ್ಲು, ಅಂದರೆ ಮನೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ಒಳ್ಳೇದೇ ಅಲ್ವಾ, ಹಾಲು ಹಾಕಿ ಹಾಲು ಹಾಕಿದ್ರೆ ಅಂತ ಅಂದ್ಬಿಟ್ಟು ಅದ್ರಲ್ಲಿ ನೋಡ್ತಾ ಇದ್ವಿ. ನಾನು ಒಂದೆಳೆ ಸರ್ಪದ್ದು ಅದನ್ನು ನೋಡ್ತಾ ಇದ್ದೆ, ಅದು ಯಾಕೋ ಅಷ್ಟೊಂದು ಇಷ್ಟ ಆಗಿಲ್ಲ. ಇದು ಐದೆಳೆ ಸರ್ಪದ್ದು ತುಂಬಾ ಚೆನ್ನಾಗಿತ್ತು ನಾಗಪ್ಪ. ಅದ್ರಲ್ಲಿ ತೊಗೊಂಡು ಅದಕ್ಕೆ ಅದು ಮುಗ್ಬಟ್ಟು ಬೇರೆ, ಅದು ರಿಂಗ್ ಅವ್ರಿಗೆ ತುಂಬ ಇಷ್ಟ ರಿಂಗು. ಆದರೆ ಲಾಸ್ಟ್ ಟೈಮ್ ತೊಗೊಂಡಿದ್ದು ರಿಂಗ್ ಯಾಕೋ ಸರಿ ಬಂದಿರಲಿಲ್ಲ ಅಂದ್ಬಿಟ್ಟು ತೆಗೆದ್ಬಿಟ್ಟಿದ್ರು, ಮೂಗ್ಬಟ್ಟು ಇಕ್ಕೊಂಡಿದ್ರು. ಅವ್ರಿಗೆ ರಿಂಗ್ ಅಷ್ಟು ಮೂಗ್ಬಟ್ಟು ಇಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಅವ್ರಿಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ ರಿಂಗ್ ಹಾಕ್ಕೊಂಡು ಹಾಕ್ಕೊಂಡು. ಆಮೇಲೆ ಅದು ಒಂದು ರಿಂಗ್ ತೊಗೊಂಡು ಒಂದು ಬೆಳ್ಳಿ ಬಟ್ಲು ಮತ್ತು ಐದು ತಲೆ ಇರೋದು ನಾಗಪ್ಪಂದೊಂದು ಪುಟಾಣಿದು, ಅಂದರೆ ಮನೆಯಲ್ಲಿ ದೊಡ್ಡದೆಲ್ಲ ಇಟ್ಕೋಬಾರ್ದಲ್ವ, ಅದಕ್ಕೆ ಪುಟಾಣಿದಿತ್ತು ಅದೊಂದು ನಾಗಪ್ಪಂದು ಐದು ಎಳೆದು ನಾಗಪ್ಪಂದೊಂದು ಪುಟಾಣಿದು ಏನದು ಏನು ಹೇಳ್ತಾರೆ ಅದಕ್ಕೆ, ವಿಗ್ರಹನ ಅಲ್ಲ ಅಲ್ಲ ಏನೋ ಗೊತ್ತಿಲ್ಲ, ಅದನ್ನೊಂದು ತೊಗೊಂಡು ಮತ್ತು ಮೂಗ್ಬೆಟ್ಟೊಂದು ತೊಗೊಂಡು ದೀಪಗಳು ಅಷ್ಟೇ ತೊಗೊಂಡು ಬಂದ್ವಿ. ಅದರಲ್ಲಿ ಒಂದು ಮುತ್ತಿನ ಹಾರ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಇಪ್ಪತ್ತಾರು ಗ್ರಾಮ್ ಏನೋ ಇದೆ, ಎರಡು ಲಕ್ಷ ಹೇಳಿದ್ರು. ಡಿಸೈನು ಚೆನ್ನಾಗಿತ್ತು, ಆದರೆ ಡಾಲರ್ ಸ್ವಲ್ಪ ಚಿಕ್ಕ ಇತ್ತು. ಅದನ್ನು ನೋಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಟೈಮ್ ನೋಡೋಣ ಒಡವೆಗಳು ಯಾವ್ದಾದ್ರು ತೊಗೊಳಕ್ಕೆ ಬಂದಾಗ. ಇವಾಗ ಬಂದಿರೋ ಕೆಲಸ ನೋಡೋಣ. ಹೆಣ್ಮಕ್ಳಿಗೆ ಎಷ್ಟೇ ಆದರೂ ಆಸೆ ಅಲ್ವಾ, ಜ್ಯುವೆಲರಿ ಶಾಪ್ಗೆ ಹೋದರೆ ಎಲ್ಲ ಕಡೆಗೂ ಕಣ್ಣಾಯಿಸ್ತಾ ಇರೋದು. ಅದರೆಲ್ಲ ಮುತ್ತಿನ ಸರ ಯಾಕೋ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು ಆ ಮುತ್ತಿನ ಹಾರ ಅಂತೂ. ನೋಡೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ವಿ. ಒಡವೆ ಅಂಗಡಿಗೆ ಹೋದ್ರಂತೂ ಹೆಣ್ಮಕ್ಳ ಕಣ್ಣು ಎಲ್ಲ ಒಡವೆ ಮೇಲೆ ಹೋಗುತ್ತೆ. ಅದು ಹಾಗೆ ದುಡ್ಡು ಇರಬೇಕಲ್ಲ. ಇವಾಗಿನ ಚಿನ್ನದ ರೇಟಲ್ಲಂತೂ ಯಾವ ಒಡವೆ ತೊಗೊಳ್ಳೋದು, ಯಾವ ಒಡವೆ ಬಿಡೋದು ಏನೂ ತೆಗಿಯೋದಕ್ಕಾಗಲ್ಲ, ಅಷ್ಟು ರೇಟ್ ಇದೆ. ಮುಂದಕ್ಕಂತೂ ನಮ್ಮ ಈ ಕಾಲಕ್ಕೆ ಇವಾಗೇ ಇಷ್ಟ ಆಗಿದೆ ಅಂತಂದರೆ ಇನ್ನು ಮುಂದಕ್ಕೆ ಏನು ಚಿನ್ನ ಹಾಕೋದೇ ಬಿಟ್ಬಿಡ್ಬೇಕೇನೋ, ಅಷ್ಟು ರೇಟ್ ಆಗುತ್ತೆ. ಯಪ್ಪಾ, ಚಿನ್ನದ ರೇಟ್ ಕೇಳ್ತಾ ಇದ್ರೇ ಚಿನ್ನ ತೊಗೊಂಡಷ್ಟೇ ಖುಷಿಯಾಗೋಗುತ್ತೆ. ಒಂದೊಂದು ಸರಗಳು ತುಂಬಾ ಚೆನ್ನಾಗಿತ್ತು. ಅದ್ರಲ್ಲಿ ನನಗೆ ಮುತ್ತಿನ ಹಾರ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು. ಇಲ್ಲಂತೂ ಕಲೆಕ್ಷನ್ ಸೂಪರಾಗಿದೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಕಲೆಕ್ಷನ್ನು. ಅದರಲ್ಲಿ ನಾವು ತೊಗೊಂಡಿದ್ದು ಬೆಳ್ಳಿ ದೀಪ ಮತ್ತು ಈ ನಾಗಪ್ಪ, ಇದಂತೂ ಸಿಕ್ಕಾಪಟ್ಟೆ ಇಷ್ಟ. ಪುಟ್ಟ ಪುಟ್ಟದಾಗಿ ತುಂಬಾ ಚೆನ್ನಾಗಿತ್ತು ಅದು. ನನಗಂತೂ ವಿಗ್ರಹ ನಾಗಪ್ಪಂದೇ ಸಿಕ್ಕಾಪಟ್ಟೆ ಅದೆಷ್ಟು ಸತಿ ನಾನು ಎತ್ಕೊಂಡು ಎತ್ಕೊಂಡು ನೋಡ್ಬಿಟ್ಟು ನಂಗೆ ಗೊತ್ತಿಲ್ಲ, ಅಷ್ಟೊಂದು ಇಷ್ಟ ಆಗೋಯ್ತದು. ಆಮೇಲೆಲ್ಲ ತೊಗೊಂಡಿದ್ದೆಲ್ಲ ಆಗಿದ್ದಾದಮೇಲೆ ಇನ್ನು ಪ್ಯಾಕ್ ಮಾಡಿಸ್ಕೊಂಡು ಹೋಗೋಣ, ಇನ್ನು ಗಿಫ್ಟ್ ಕೊಡಬೇಕಲ್ಲ, ಗಿಫ್ಟ್ ಬಾಕ್ಸ್ ಇಲ್ಲೇ ಮಾಡಿಸ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ತೊಗೊಂಡು ಇಷ್ಟು ಮಾತ್ರ ತೊಗೊಂಡು ನಾವು ರಿಟರ್ನ್ ಬಂದ್ವಿ. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.